ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಿನ್ನೆಯ ದಿವಸ ಕಾಮಾಕ್ಷಿ ದೀಪದ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಟ್ಟೆ. ತುಪ್ಪದ ದೀಪಕ್ಕೆ ತುಂಬ ಒಂದು ಮಹತ್ವ ಇದೆ ಸ್ನೇಹಿತರೆ. ಅದಕ್ಕೆ ತುಪ್ಪದ ದೀಪ ಅಷ್ಟು ಶ್ರೇಷ್ಠವಾದದ್ದು. ಯಾವುದೇ ಶುಭ ಕಾರ್ಯಗಳಲ್ಲಿ, ಹಬ್ಬಗಳಲ್ಲಿ ಅಥವಾ ಏನಾದರೂ ಸಂತೋಷದ ವಿಷಯವನ್ನು ತಿಳ್ಕೊಂಡಾಗೂ ಸಹ ನಾವು ದೇವರ ಮುಂದೆ ತುಪ್ಪದ ದೀಪವನ್ನು ಹಚ್ಚಬೇಕು ಅಂತ ಹೇಳ್ತಾ ಇರ್ತಾರೆ ಹಿರಿಯರು. ನಾವು ಅದೇ ಥರ ಮಾಡ್ತಾ ಇರ್ತೀವಿ ಅಲ್ವಾ? ಯಾಕೆ ಅಂದರೆ ತುಪ್ಪದ ದೀಪಕ್ಕೆ ಅಷ್ಟು ಮಹತ್ವ ಇದೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಯಾವ ಯಾವ ದೇವರಿಗೆ ತುಪ್ಪದ ದೀಪಗಳನ್ನು ಹಚ್ಚೋದ್ರಿಂದ ನಮಗೆ ಏನು ಫಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣಂತೆ. ಹಾಗೆಯೇ ನಮ್ಮ ಜೀವನದಲ್ಲಿ ತುಂಬ ಸಮಸ್ಯೆಗಳನ್ನು ನಾವು ಕಾಣ್ತಾ ಇರ್ತೀವಿ. ಆ ಸಮಸ್ಯೆಗಳನ್ನು ಪರಿಹರಿಸ್ಕೋಬೇಕು, ಅದರಿಂದ ನಮಗೆ ಮುಕ್ತಿ ಸಿಗಬೇಕು ಅಂದರೆ ಯಾವ ದೇವರಿಗೆ ಯಾವಾಗ ತುಪ್ಪದ ದೀಪವನ್ನು ಹಚ್ಚಬೇಕು ಅನ್ನೋದನ್ನು ತಿಳ್ಕೊಂಡು ನಾವು ಪಾಲನೆಯನ್ನು ಮಾಡಿದ್ರೆ ಖಂಡಿತವಾಗಿ ಎಲ್ಲ ದುಃಖಗಳು ದೂರ ಆಗುತ್ತೆ, ಸಮಸ್ಯೆಗಳು ಸಹ ದೂರ ಆಗುತ್ತೆ. ತುಪ್ಪದ ಬತ್ತಿಗೆ ಅಷ್ಟೊಂದು ಮಹತ್ವ ಇದೆ ಅಂತ ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ. ನೀವು ಎಷ್ಟೇ ಎಣ್ಣೆಯ ದೀಪಗಳನ್ನು ಹಚ್ಚಿದ್ರೂ ಸಹ ಒಂದೇ ಒಂದು ತುಪ್ಪದ ದೀಪವನ್ನು ದಿನನಿತ್ಯ ದೇವರಿಗೆ ಸಮರ್ಪಣೆಯನ್ನು ಮಾಡೋದ್ರಿಂದ ನಮ್ಮ ದುಃಖಗಳೆಲ್ಲ ದೂರ ಆಗುತ್ತೆ. ಅಷ್ಟು ಒಂದು ಶಕ್ತಿ ತುಪ್ಪದ ದೀಪಕ್ಕೆ ಇದೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಎಲ್ಲ ವಿಷಯ ನಿಮಗೆ ತಿಳಿಸ್ಕೊಡ್ತೀನಿ. ಯಾವ ತೊಂದರೆ ನಿಮಗೆ ಇದೆ ಅಂತ ಅನಿಸುತ್ತೋ ಆ ರೀತಿಯಾಗಿ ನೀವು ಪರಿಹಾರವನ್ನು ಮಾಡ್ಕೋಬೋದು. ಮೊದಲನೇದಾಗಿ ತುಪ್ಪದ ದೀಪವನ್ನು ಸುಬ್ರಹ್ಮಣ್ಯ ಸ್ವಾಮಿಗೆ ಅಥವಾ ಸರ್ಪದೇವತೆಗಳ ಮುಂದೆ, ಈಗ ನಾಗರಕಟ್ಟೆಯಲ್ಲಿ ನಾಗರ ಕಲ್ಲುಗಳಿರುತ್ತಲ್ಲ, ಅಲ್ಲೂ ಸಹ ಹಚ್ಬೋದು. ಅಲ್ಲಿ ನೀವು ತುಪ್ಪದ ದೀಪವನ್ನು ಹಚ್ಚಿದ್ರೆ ನಿಮ್ಮ ಕುಟುಂಬದಲ್ಲಿ ಇರ್ತಕ್ಕಂಥವ್ರಿಗೆ ಯಾವತ್ತೂ ಸರ್ಪದೋಷ ಅನ್ನೋದೇ ಕಾಡೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿ ಭಾನುವಾರ ನಾವು ನಾಗದೇವತೆಯ ಆರಾಧನೆಯನ್ನು ಮಾಡೋದು ತುಂಬ ವಿಶೇಷತೆ. ಯಾರಿಗೆ ಸರ್ಪದೋಷ ಇದೆಯೋ ಅಥವಾ ಸರ್ಪಗಳು ಕನಸಿನಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇರ್ತೀರ ತುಂಬ ಜನ ಅಂಥವರು, ಆಮೇಲೆ ಸರ್ಪಗಳಿಂದ ತೊಂದರೆಗಳನ್ನು ಅನುಭವಿಸ್ತಾ ಇರೋರು, ಸರ್ಪ ಸುತ್ತು ಆಗ್ತಾ ಇರುತ್ತೆ ಅಂಥವರು, ಹೀಗೆ ಕಿವಿಯಲ್ಲಿ ಏನೋ ಒಂಥರ ಕಿವಿಯ ತೊಂದರೆಗಳಾಗ್ತಾ ಇರೋದು ಅಥವಾ ಕಿವಿಯಲ್ಲಿ ಗುಳ್ಳೆಗಳಾಗ್ತಾ ಇರುತ್ತೆ ಕೆಲವೊಬ್ಬರಿಗೆ ಅಂಥವರು, ಹೀಗೆ ಏನಾದರೂ ತೊಂದರೆ ಆಗ್ತಾ ಇದೆ ಅಂತ ಅಂದಾಗ ನೀವು ಸರ್ಪದೇವತೆಯ ಆರಾಧನೆ ಮಾಡೋದು ತುಂಬ ಮುಖ್ಯವಾಗಿರುತ್ತೆ. ಭಾನುವಾರದ ದಿವಸ ಹಸಿ ಹಾಲನ್ನು ತಗೊಂಡು ಹೋಗಿ ಅಲ್ಲಿ ನಾಗರ ಕಟ್ಟೆಗೆ, ನಾಗರ ಕಲ್ಲುಗಳಿಗೆ ಹಾಕಿ ಇಂತಹ ಎಲ್ಲ ದೋಷಗಳನ್ನು ಪರಿಹಾರ ಮಾಡುತ್ತೆ. ಹಾಗಾಗಿ ಯಾರಿಗೆ ಸರ್ಪದೋಷಗಳಿದೆಯೋ ಅಂಥವರು ಭಾನುವಾರದ ದಿವಸ ನಾಗದೇವತೆಯ ಆರಾಧನೆಯನ್ನು ಮಾಡಿಕೊಂಡು ನೀವು ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ಸರ್ಪದೋಷಗಳು ನಿವಾರಣೆ ಆಗುತ್ತೆ. ಇನ್ನು ಗಣಪತಿಗೆ ಇಪ್ಪತ್ತೊಂದು ದಿನ ತುಪ್ಪದ ದೀಪವನ್ನು ಹಚ್ಚಿದ್ರೆ ನೀವು ನೆನೆದಂತಹ ಕಾರ್ಯಗಳು ನೆರವೇರುತ್ತೆ. ಹಾಗಾಗಿ ಮನೆಯಲ್ಲಿ ಗಣಪತಿಯ ಫೋಟೋ ಇಟ್ಕೊಂಡು ದಿನನಿತ್ಯ ಗಣಪತಿಯ ಮುಂದೆ ಒಂದು ತುಪ್ಪದ ದೀಪವನ್ನು ಸಮರ್ಪಣೆಯನ್ನು ಮಾಡೋದು ಅಷ್ಟೇ. ನೀವು ದೇವಸ್ಥಾನಗಳಲ್ಲಿ ಹೋಗಿ ಸಹ ಹಚ್ಚಿ ಬರ್ಬೋದು, ಈ ಥರನೂ ಮಾಡ್ಬೋದು. ಇಲ್ಲ ಮನೆಯಲ್ಲೂ ಸಹ ಗಣಪತಿಯ ಫೋಟೋ ಇದ್ದರೆ ಫೋಟೋ ಇಟ್ಕೊಂಡು ತುಪ್ಪದ ದೀಪವನ್ನು ಹಚ್ಚಿಡ್ಬೋದು. ಈ ಥರ ಮಾಡಿದ್ರೆ ನೀವು ನೆನೆಸಿದಂತಹ ಕಾರ್ಯಗಳು ತುಂಬ ಬೇಗನೆ ನೆರವೇರುತ್ತೆ. ಇನ್ನು ದೇವಿ ದೇವಾಲಯಗಳಲ್ಲಿ ಮಂಗಳವಾರ, ಶುಕ್ರವಾರ ತುಪ್ಪದ ದೀಪವನ್ನು ಹಚ್ಚಿ ಪ್ರಾರ್ಥನೆಯನ್ನು ಮಾಡೋದ್ರಿಂದ ಕುಜದೋಷ ಯಾರ್ಯಾರಿಗಿದೆ ಅದೆಲ್ಲ ನಿವಾರಣೆ ಆಗುತ್ತೆ. ಇನ್ನು ಶ್ರೀಚಕ್ರ ದೇವಿಗೆ ಅಥವಾ ಗಾಯತ್ರಿ ದೇವಿಗೆ, ಕಾಮಾಕ್ಷಿ ದೇವಿಗೆ, ಮೀನಾಕ್ಷಿ ದೇವಿಗೆ, ತ್ರಿಪುರ ಸುಂದರಿ ದೇವಿಗೆ ಈ ಥರ ದೇವತೆಗಳಿಗೆ ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ಮನಸ್ಸಿನ ಕಾರ್ಯಗಳು ತುಂಬ ಬೇಗನೆ ನೆರವೇರುತ್ತೆ ಅಂತ ಹೇಳ್ತಾರೆ. ದಿನನಿತ್ಯ ಹಚ್ಚಬೇಕು. ಅಥವಾ ಶುಕ್ರವಾರ, ಮಂಗಳವಾರ ದಿನಗಳಲ್ಲಿ ವಿಶೇಷವಾಗಿ ದೇವಿಯ ಪ್ರಾರ್ಥನೆಯನ್ನು ಮಾಡಿಕೊಂಡು ಮನೆಯಲ್ಲೂ ಸಹ ಹಚ್ಬೋದು, ದೇವಸ್ಥಾನಗಳಲ್ಲೂ ಸಹ ಹಚ್ಬೋದು. ಏನಾದರೂ ಕಾರ್ಯ ಆಗಬೇಕು ಅಂತ ನಾವು ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ತುಂಬ ಬೇಗನೆ ಕಾರ್ಯಗಳು ನೆರವೇರುತ್ತೆ. ಇನ್ನು ಶ್ರೀರಾಮ ದೇವರಿಗೆ ಶನಿವಾರದ ದಿವಸ ತುಪ್ಪದ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡೋದ್ರಿಂದ ಅಂಥವರ ಮನೆಗಳಲ್ಲಿ ಅಣ್ಣ ತಮ್ಮಂದರಿಗೆ ಕಲಹಗಳು ಆಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ರಾಮದೇವರ ಪೂಜೆ ತುಂಬ ಶ್ರೇಷ್ಠವಾದದ್ದು. ಈಗ ಅಣ್ಣ ತಮ್ಮಂದರು ಇದ್ದರೆ ರಾಮ ಲಕ್ಷ್ಮಣನ ಥರ ಇರಬೇಕು ಅಂತ ಹೇಳ್ತಾರೆ. ಯಾಕೆಂದರೆ ಅಷ್ಟು ಒಂದು ಅನ್ಯೋನ್ಯತೆ, ಅಷ್ಟು ಒಂದು ಪ್ರೀತಿ ವಿಶ್ವಾಸದಿಂದ ಇರ್ತಾರೆ. ಹಾಗಾಗಿ ಆ ಥರ ಇರಬೇಕು ಅಣ್ಣ ತಮ್ಮಂದರು, ಕಲಹಗಳಾಗಬಾರ್ದು ಅಂದರೆ ರಾಮದೇವರ ಮುಂದೆ ಶನಿವಾರದ ದಿವಸ ತುಪ್ಪ ದೀಪವನ್ನು ಹಚ್ಚಿಡಬೇಕು. ಇನ್ನು ಶ್ರೀಕೃಷ್ಣನಿಗೆ ತುಪ್ಪದ ಬತ್ತಿಯನ್ನು ಹಚ್ಚಿದ್ರೆ, ಹಾಗೆ ಶ್ರೀಕೃಷ್ಣ ಸಹಸ್ರನಾಮವನ್ನು ಹೇಳಿ ಕೃಷ್ಣನ ಪೂಜೆಯನ್ನು ಮಾಡಿದ್ರೆ ಪುತ್ರ ಸಂತಾನ ಯಾರ್ಯಾರಿಗೆ ಆಗಬೇಕು ಅಂತ ಆಸೆ ಇರುತ್ತೋ ಅಂಥವ್ರಿಗೆ ಗಂಡು ಮಕ್ಕಳ ಜನನ ಆಗತ್ತೆ. ಇನ್ನು ಮಕ್ಕಳಿದ್ದಾರೆ ಆಲ್ರೆಡಿ ಅನ್ನೋರು ಮಕ್ಕಳು ಆರೋಗ್ಯವಾಗಿದ್ದು ಸನ್ಮಾರ್ಗದಲ್ಲಿ ನಡೀಬೇಕು ಅಂತಂದರೆ ಶ್ರೀಕೃಷ್ಣ ಪರಮಾತ್ಮನ ಮುಂದೆ ತುಪ್ಪದ ಬತ್ತಿಯನ್ನು ಹಚ್ಚಬೇಕು, ಪ್ರತಿನಿತ್ಯ ಹಚ್ಚಬೇಕು. ಇನ್ನು ಯಾರಿಗೆ ಮಕ್ಕಳು ಆಗಿ ಆಗಿ ಹೋಗ್ತಾ ಇರುತ್ತೋ, ಮಿಸ್ಕ್ಯಾರೇಜ್ ಆಗ್ತಾ ಇರುತ್ತೆ, ಅಥವಾ ಹುಟ್ಟಿದ ಮೇಲೆ ಒಂಬತ್ತು ತಿಂಗಳಾಗಿ ಡೆಲಿವರಿ ಆದಮೇಲೆ ಕೆಲವೊಂದು ಮಕ್ಕಳು ತೀರ್ಕೊಂಡು ಬಿಡ್ತವೆ, ಆವಾಗವಾಗ ಪ್ರತಿ ಬಾರಿ ಈ ಥರ ಆಗ್ತಾ ಇರುತ್ತೆ ಕೆಲವೊಬ್ಬರಿಗೆ. ಅಂಥವರು ಏನು ಮಾಡಬೇಕಪ್ಪ ಅಂದರೆ ಸಂತಾನ ಗೋಪಾಲಕೃಷ್ಣನಿಗೆ ತುಪ್ಪದ ಬತ್ತಿಯನ್ನು ಹಚ್ಚಿ ಸಂತಾನ ಕೃಷ್ಣ ಮಂತ್ರವನ್ನು ಜಪ ಮಾಡಬೇಕು. ಸಂತಾನ ಗೋಪಾಲಕೃಷ್ಣನ ಪೂಜೆಯನ್ನು ಸಹ ನಾನು ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ, ಯಾವ ಥರ ಮಾಡ್ಕೋಬೇಕು ಮಕ್ಕಳಿಗೋಸ್ಕರ ಅಂತ. ಆ ಥರ ಪೂಜೆಯನ್ನು ಮಾಡಿಕೊಂಡು ತುಪ್ಪದ ದೀಪವನ್ನು ಹಚ್ಚಿಟ್ಟು ಮಂತ್ರವನ್ನು ಪಠಣೆಯನ್ನು ಮಾಡೋದ್ರಿಂದ ಒಂದು ವರ್ಷದೊಳಗೆ ಅವರಿಗೆ ಸಂತಾನ ಭಾಗ್ಯ ಪ್ರಾಪ್ತಿಯಾಗುತ್ತೆ. ಇನ್ನು ಪುತ್ರ ಸಂತಾನ ಪ್ರಾಪ್ತಿಯಾಗಬೇಕು ಅಂಥವರಿಗೆ ಒಂದು ವರ್ಷದೊಳಗೆ ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತೆ ಸ್ನೇಹಿತರೆ. ಹಾಗೆ ಮಗುವು ಆಯುಷ್ಯವಂತನಾಗಿ ಇರ್ತಾನೆ. ಹಾಗಾಗಿ ಯಾರ್ಯಾರಿಗೆ ಸಂತಾನ ಭಾಗ್ಯ ಇಲ್ಲವೋ, ಯಾರ್ಯಾರಿಗೆ ತೊಂದರೆ ಆಗ್ತಾ ಇದೆಯೋ ಅಂಥವರು ಈ ಥರ ಸಂತಾನ ಗೋಪಾಲಕೃಷ್ಣನಿಗೆ ತುಪ್ಪದ ಬತ್ತಿ ಹಚ್ಚಿ ಪೂಜೆಯನ್ನು ಮಾಡಿಕೊಳ್ಳ್ರಿ. ಇನ್ನು ಕೆಲವೊಬ್ಬರಿಗೆ ಸ್ತ್ರೀ ಸಂತಾನ ಆಗಬೇಕು ಅಂತ ತುಂಬ ಅಪೇಕ್ಷೆ ಇರುತ್ತೆ, ಹೆಣ್ಣು ಮಕ್ಕಳು ಆಗಬೇಕು ಅಂತ. ಅಂಥವರು ಏನು ಮಾಡಬೇಕು ಅಂದರೆ ದುರ್ಗಾ ಸಪ್ತಶತಿ ಪಾರಾಯಣ ಮಾಡಬೇಕು. ಹಾಗೆಯೇ ದುರ್ಗಾದೇವಿಗೆ ದಿನನಿತ್ಯ ತುಪ್ಪದ ಬತ್ತಿಯನ್ನು ಹಚ್ಚಿಡಬೇಕು. ತುಪ್ಪದ ಬತ್ತಿಯನ್ನು ಹಚ್ಚಿಡಬೇಕು, ದುರ್ಗಾ ಸಪ್ತಶತಿ ಪಾರಾಯಣವನ್ನು ಮಾಡ್ಕೋಬೇಕು. ಹೀಗೆ ಮಾಡೋದ್ರಿಂದ ಅವರಿಗೆ ದೈವ ಭಕ್ತಳಾದಂತಹ ಸ್ತ್ರೀ ಸಂತಾನ ಆಗುತ್ತೆ ಅಂತ ಹೇಳ್ತಾರೆ. ದುರ್ಗಾ ಸಪ್ತಶತಿ ಯಾರಿಗೆ ಹೇಳೋದಕ್ಕೆ ಬರೋದಿಲ್ವೋ ಅಂಥವರು ದುರ್ಗಾ ಸ್ತೋತ್ರವನ್ನು ಹೇಳ್ಕೊಂಡ್ರೂ ಸಹ ಪರಿಣಾಮ ಇರುತ್ತೆ. ಹಾಗಾಗಿ ದುರ್ಗಾದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ಸ್ತ್ರೀ ಸಂತಾನ ಆಗುತ್ತೆ ಅಂತ ಹೇಳ್ಬೋದು. ಇನ್ನೂ ಒಂದು ವಿಷಯ, ಯಾರಿಗೆ ಸಂತಾನ ಭಾಗ್ಯ ಇರೋದಿಲ್ವೋ ಅಂಥವರು ಷಷ್ಠಿ ದೇವತೆ ಅಂದರೆ ಷಷ್ಠಿ ದಿನ ಪೂಜೆಯನ್ನು ಮಾಡಬೇಕು. ಷೋಡಶೋಪಚಾರ ಪೂಜೆಯನ್ನು ಮಾಡಿ ಭಕ್ತಿಯಿಂದ ಆ ಒಂದು ನೈವೇದ್ಯಕ್ಕೆ ಇಟ್ಟಂತಹ ಪ್ರಸಾದವನ್ನು ಸ್ವೀಕಾರ ಮಾಡಿದರೆ ದೈವ ಸಂಕಲ್ಪದಿಂದ ಸಂತಾನ ಭಾಗ್ಯ ಆಗುತ್ತೆ. ಹಾಗಾಗಿ ಷಷ್ಠಿ ಪೂಜೆ ತುಂಬ ಶ್ರೇಷ್ಠ, ತುಂಬ ಜನ ಮಾಡ್ತಾ ಇರ್ತೀರ. ಯಾರಿಗೆ ಸಂತಾನ ಭಾಗ್ಯ ಆಗಬೇಕು ಅನ್ನೋರು ಷಷ್ಠಿ ಪೂಜೆಯನ್ನು ಮಾಡಿಕೊಂಡು ಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ಇನ್ನು ಇಷ್ಟ ದೇವತೆ ಕುಲದೇವತೆಯ ಮುಂದೆ ಯಾರು ತುಪ್ಪದ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡ್ತಾ ಇರ್ತಾರೋ ದಿನನಿತ್ಯ ಅಂಥವರ ಮನೆ ಉತ್ತರೋತ್ತರ ಅಭಿವೃದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಮತ್ತು ನವರಾತ್ರಿಯ ದಿನಗಳಲ್ಲಿ ತುಪ್ಪದ ದೀಪವನ್ನು ಹಚ್ಚಿಟ್ಟು ದೇವಿಯ ಆರಾಧನೆಯನ್ನು ಮಾಡ್ತಾರೋ ಅಂಥವರು ಸಕಲ ಶತ್ರುಗಳಿಂದ ಪಾರಾಗ್ತಾರೆ, ಶತ್ರುಗಳ ನಾಶ ಆಗುತ್ತೆ, ಸಕಲ ದುಃಖಗಳು ಸಹ ನಾಶವಾಗುತ್ತೆ. ಇನ್ನು ಆಶ್ವೀಜ ಮಾಸ ಕೃಷ್ಣ ಪಕ್ಷ ಅಮಾವಾಸ್ಯೆಯ ದಿನ, ದೀಪಾವಳಿ ಅಮಾವಾಸ್ಯೆ ಅಂತ ಕರಿತೀವಲ್ಲ, ಅವತ್ತು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಗೋಧೂಳಿ ಲಗ್ನದಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಗೆ ತುಪ್ಪದ ದೀಪವನ್ನು ಹಚ್ಚಿಟ್ಟು ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಮಾಡಿ ಸಿಹಿ ತಿಂಡಿಗಳನ್ನು ಮಾಡಿ ನೈವೇದ್ಯ ಮಾಡಿ ಆ ಸಿಹಿ ತಿಂಡಿಗಳನ್ನು ಮಕ್ಕಳಿಗೆ ಹಂಚೋದ್ರಿಂದ ಅಂಥವರಿಗೆ ಅವರ ಮನೆಯಲ್ಲಿ ವರ್ಷ ಪೂರ್ತಿನೂ ಹಣಕಾಸಿನ ಸಮಸ್ಯೆ ಬರೋದೇ ಇಲ್ಲ ಸ್ನೇಹಿತರೆ. ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಎಲ್ಲರಿಗೂ ಗೊತ್ತಿದೆ, ತುಂಬ ಶ್ರೇಷ್ಠ. ಈ ಥರ ಮಾಡ್ಕೊಳ್ರಿ, ಇದರಿಂದ ವರ್ಷ ಪೂರ್ತಿ ಹಣಕಾಸಿನ ತೊಂದರೆ ಬರೋದಿಲ್ಲ. ಹೀಗೆ ತುಪ್ಪದ ಬತ್ತಿಗೆ ತುಂಬ ಒಂದು ಮಹತ್ವ ಇದೆ, ತುಂಬ ಒಂದು ಶಕ್ತಿ ಇದೆ ಅಂತ ಹೇಳ್ಬೋದು. ದೀಪ ಅಂತಂದ್ರೇ ಶಾಂತಿ, ಸಮೃದ್ಧಿ. ದೀಪ ಅಂದರೆ ಬೆಳಕು, ದೀಪ ಅಂದರೆ ಆರೋಗ್ಯ, ದೀಪ ಅಂದರೆ ಸಂಪತ್ತು, ಪ್ರಖರತೆ. ಇಂತಹ ದೀಪವನ್ನು ನಾವು ಬೆಳಗಿಸೋದ್ರಿಂದ ದಿನವೂ ನಮ್ಮ ಮನೆಯಲ್ಲಿ ನಮ್ಮ ಜೀವನದುದ್ದಕ್ಕೂ ಸಂತೋಷ, ನೆಮ್ಮದಿ, ಶಾಂತಿಯನ್ನು ನಾವು ಕಾಪಾಡ್ಕೋಬೋದು. ಹಾಗೆ ದೇವರ ಧ್ಯಾನದಲ್ಲಿ, ದೇವರ ಆರಾಧನೆಯಲ್ಲಿ, ದೇವರ ಪ್ರಾರ್ಥನೆಯಲ್ಲಿ ಅಂತಹ ಒಂದು ಶಕ್ತಿ ಇದೆ. ಮತ್ತು ಪ್ರಾರ್ಥನೆಯ ಮೂಲಕ ನಮ್ಮ ಇಷ್ಟಾರ್ಥಗಳನ್ನು ನಾವು ಸಿದ್ಧಿ ಮಾಡ್ಕೋಬೋದು. ಮನೆಯಲ್ಲಿ ದೀಪ ಹಚ್ಚಿದ್ರೆ ಯಾವಾಗಲೂ ಧನಾತ್ಮಕ ಚಿಂತನೆಗಳು ಹೆಚ್ಚಾಗುತ್ತೆ ನಮ್ಮಲ್ಲಿ. ದೀಪ ಅಂತಂದ್ರೇ ಜ್ಞಾನ ಅಂತ ಹೇಳ್ತೀವಿ. ಜ್ಞಾನವನ್ನು ವೃದ್ಧಿ ಮಾಡುವಂತಹದ್ದು ದೀಪ. ಅಂತಹ ಒಳ್ಳೆಯ ಜ್ಞಾನವನ್ನು ನಮಗೆ ಭಗವಂತ ಕರುಣಿಸ್ತಾನೆ. ದೀಪ ಯಾವಾಗಲೂ ಮೇಲಕ್ಕೆ ಉರಿತಾ ಇರಬೇಕು ಅಥವಾ ಪೂರ್ವಕ್ಕೆ ಉರಿತಾ ಇರಬೇಕು. ಆವಾಗ ನಾವು ಉತ್ತರೋತ್ತರ ಅಭಿವೃದ್ಧಿಯನ್ನು ಕಾಣ್ತೀವಿ ಅನ್ನುವಂಥ ಸಂಕೇತ. ದೀಪದ ಬಗ್ಗೆ ಹಿಂದೆ ನಾನು ತುಂಬ ಸಲ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಕಾರ್ತೀಕ ದೀಪ, ಕಾರ್ತೀಕ ಮಾಸದಲ್ಲಿ ಹಚ್ಚುವಂತಹ ದೀಪಗಳ ಬಗ್ಗೆ, ಯಾವ ಎಣ್ಣೆಯಲ್ಲಿ ಹಚ್ಚಬೇಕು, ಎಷ್ಟು ದೀಪ ಹಚ್ಚಬೇಕು ಎಲ್ಲನೂ ಹೇಳಿದ್ದೀನಿ. ಇನ್ನು ತುಪ್ಪದ ದೀಪದ ಬಗ್ಗೆ ತಿಳಿಸ್ಕೊಟ್ಟಿರಲಿಲ್ಲ, ಈಗ ತಿಳಿಸ್ಕೊಟ್ಟೆ. ಯಾರ್ಯಾರಿಗೆ ಏನೇನು ತೊಂದರೆಗಳಿದೆಯೋ ಜೀವನದಲ್ಲಿ ಈ ಥರ ಪರಿಹಾರವನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ತುಪ್ಪದ ದೀಪ ಅಂತೂ ದಿನನಿತ್ಯ ಒಂದಾದರೂ, ನೀವು ಎಣ್ಣೆ ದೀಪ ಎಷ್ಟಾದರೂ ಹಚ್ಚಿಡ್ರಿ, ಒಂದು ತುಪ್ಪದ ದೀಪವನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ದೂರ ಆಗುತ್ತೆ, ಸಂಕಟಗಳು ದೂರ ಆಗುತ್ತೆ. ನೀವು ದಿನನಿತ್ಯ ಹಚ್ತಾ ಬನ್ನಿರಿ, ಕಾಲಕ್ರಮೇಣ ನಿಮ್ಮ ಮನಸ್ಸಿಗೇ ಗೊತ್ತಾಗುತ್ತೆ ಏನು ಪರಿಣಾಮ ಆಗ್ತಾ ಇದೆ, ಏನು ಬದಲಾವಣೆ ಆಗ್ತಾ ಇದೆ ಅಂತ. ಹಾಗಾಗಿ ಯಾರ್ಯಾರಿಗೆ ತೊಂದರೆ ಇದೆಯೋ ಅವರೆಲ್ಲ ಪರಿಹಾರವನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಪ್ರತಿನಿತ್ಯ ತುಪ್ಪದ ದೀಪವನ್ನು ಹಚ್ಚಿಟ್ಟು ಪ್ರಾರ್ಥನೆಯನ್ನು ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.